ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಹಾಗೂ ವಿಧಾನ ಪರಿಷತ್ನ ಮಾಜಿ ಸದಸ್ಯೆ ಶಾಂತಯಂಡ ವೀಣಾ ಅಚ್ಚಯ್ಯ ಅವರ ಕಾರ್ಯದರ್ಶಿಯಾಗಿದ್ದ ಬೊಳ್ಳಜಿರ ಬಿ ಅಯ್ಯಪ್ಪ ತಮ್ಮ ಬೆಂಬಲಿಗರೊಂದಿಗೆ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಂಡರು. ಕುಶಾಲನಗರದ ಕಾರು ನಿಲ್ದಾಣದಲ್ಲಿ ನಡೆದ ಬಿಜೆಪಿ ಸಭೆಯಲ್ಲಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಅವರ ಸಮ್ಮುಖದಲ್ಲಿ ಬೊಳ್ಳಜಿರ ಬಿ ಅಯ್ಯಪ್ಪ ಅವರ ನೇತೃತ್ವದಲ್ಲಿ ಚಂದಪಂಡ ದರ್ಶನ್, ಅಜ್ಜಮಕ್ಕಡ ನವೀನ್, ಸುಮಂತ್ ಪೂಜಾರಿ, ನಿತಿನ್ ಪೂಜಾರಿ, ತಂಬುಕುತ್ತಿರ ಮೊಣ್ಣಯ್ಯ, ಕೆಜಿ ವಿನಯ್ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಮಂದಿ ಬಿಜೆಪಿಗೆ ಸೇರ್ಪಡೆಗೊಂಡರು. ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೊಳ್ಳಜಿರ ಬಿ ಅಯ್ಯಪ್ಪ, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದೆ. ದೇಶಕ್ಕಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಮೋದಿ ಅವರ ಸಿದ್ಧಾಂತವನ್ನು ಮೆಚ್ಚಿ ಮತ್ತು ಬಿಜೆಪಿ ಮೇಲಿನ ಅಭಿಮಾನದಿಂದ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದಾಗಿ ಸ್ಪಷ್ಟಪಡಿಸಿದರು.
ನಾವು ಈ ದಿನ ಮೂವತ್ತೈದು ಜನರು ಭಾಜಪವನ್ನು ಸೇರಿದ್ದೀವಿ. ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರ ಹತ್ತು ವರ್ಷದ ಆಡಳಿತವನ್ನು ಮೆಚ್ಚಿ ನಾವು ನಮ್ಮ ರಾಷ್ಟ್ರಕ್ಕೆ ಒಂದು ಒಳ್ಳೆ ನಾಯಕರು ಸಿಕ್ಕಿದ್ದಾರೆ ಮತ್ತು ಭ್ರಷ್ಟಾಚಾರ ರಹಿತ ಒಂದು ಆಡಳಿತ ನಮಗೆ ಹತ್ತು ವರ್ಷದಿಂದ ನೀಡಿದ್ದಾರೆ ಅಂತೇಳಿ ಅವರ ನಾಯಕತ್ವವನ್ನು ಮೆಚ್ಚಿ ಅವರ ಅವರ ಆಡಳಿತವನ್ನು ಮೆಚ್ಚಿ ನಾವು ಈ ದಿನ ಮೂವತ್ತೈದು ಜನರು ನಾವು ಕುಶಾಲನಗರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾಜಪವನ್ನು ಸೇರಿದ್ದೀವಿ. ಇಲ್ಲಿ ನಮ್ಮ ಕೊಡಗು ಮತ್ತು ಮೈಸೂರು ಕ್ಷೇತ್ರಕ್ಕೆ ಒಂದು ಒಳ್ಳೆ ಅಭ್ಯರ್ಥಿಯು ಸಹ ಸಿಕ್ಕಿದ್ದಾರೆ, ಯದುವೀರ್ ಒಡೆಯಾರು. ಅವರು ರಾಜಮನೆತನದಿಂದ ಬಂದ ಕಾರಣದವಾಗಿ ಅವರು ಸಹ ಅವರಿಗೆ ಯಾವುದೇ ಹಣ ನಿರೀಕ್ಷೆ ಇಲ್ಲದೆ, ಭ್ರಷ್ಟಾಚಾರದ ಹಣವನ್ನು ನಿರೀಕ್ಷಿಸದೆ ಅವರು ಒಂದು ಒಂದು ಸ್ವಚ್ಛ ಆಡಳಿತವನ್ನು ನೀಡ್ತಾರೆ ಅಂತೇಳಿ ನಮಗೆಲ್ಲರಿಗೂ ನಂಬಿಕೆ ಇದೆ.
ಸಭೆಯಲ್ಲಿ ವಿಧಾನ ಪರಿಷತ್ನ ಸದಸ್ಯ ಸುಜಾ ಕುಶಾಲಪ್ಪ, ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಎಂಪಿ ಅಪ್ಪಚ್ಚು ರಂಜನ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಸೋಮವಾರಪೇಟೆ ಮಂಡಲ ಅಧ್ಯಕ್ಷ ಗೌತಮ್ ಗೌಡ ಮತ್ತಿತರ ಪ್ರಮುಖರು ಹಾಜರಿದ್ದರು.
ಹಿರಿಯ ನಾಯಕರಾದ ಶ್ರೀ ಕೆ ಜಿ ಬೋಪಯ್ಯ ಅವರೇ, ನಮ್ಮ ಎಂ ಎಲ್ ಸಿ ಆದ ಶ್ರೀ ಸುಜಾ ಕುಶಾಲಪ್ಪ ಅವರೇ, ನಮ್ಮ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮುನ್ ಈ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಕಾರ್ಯಕರ್ತ ಸಹೋದರ.
ಮೂವತ್ತೈದು ನಲವತ್ತು ಜನ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರ ಲಿಸ್ಟ್ ಅನ್ನ ಶಿವತಾಜ್ ಈ ನಗರಾಧ್ಯಕ್ಷರಾದ
ಮೆಚ್ಚಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಪೊಳ್ಳಚ್ಚಿರ ಬಿ ಅಯ್ಯಪ್ಪನವರ ನೇತೃತ್ವದಲ್ಲಿ ಸುಮಾರು ಪೂಜಾರಿ, ನಿತಿನ್ ಪೂಜಾರಿ, Ponnaiah, Prasad C D, Vinay K G, Rakshit K S, Harshit K J, Vinu Kushalappa.
ಮಾತಾ ಕಿ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಕಿ.
ಅದೇ ಎಲ್ಲ ಹೋಗ್ತಲ್ಲ ಅಯ್ಯಪ್ಪನ ನೋಡು ಮೇಲೆ.
ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ದೇಶವ್ಯಾಪಿ ಭಾರತೀಯ ಜನತಾ ಪಾರ್ಟಿಯ ಪರ ಅಲೆ ಇರುವಂಥದ್ದನ್ನು ನೋಡಿದ್ದೇವೆ.
ಸೂಚನೆ ಬಂದಿದ ಕ್ಷಣಕ್ಕೇನೆ ನಿಮಗೆ ಗೊತ್ತಿದೆ, ಬಹಳಷ್ಟು ಪ್ರಶ್ನೆಗಳು ಎದ್ದು ಬಂದಿದೆ. ಇವರು ನಮಗೆ ಸಂಪರ್ಕದಲ್ಲಿ ಇರ್ತಾರ ಅಂತ ಹೇಗೆ ಒಪ್ಲಿಕ್ಕೆ ಆಗುತ್ತೆ? ನಾನು ಹೇಳಿದ್ದೀನಿ ಹಲವಾರು ಕಡೆ, ಮತ್ತೊಮ್ಮೆ ನಿಮ್ಮ ಮುಂದೆ ಹೇಳ್ತೀನಿ, ನಮ್ಮ ಕಚೇರಿ ಆಗಲೇ ಆಚೆ ಕಡೆ ಆಗಲೇ ಉದ್ಘಾಟನೆ ಆಗಿದೆ.
ಸನ್ಮಾನ್ಯ ಪ್ರಧಾನಮಂತ್ರಿಗಳ ಹತ್ತು ವರ್ಷದ ಆಡಳಿತದ ವೈಖರಿಗೆ ಮೆಚ್ಚಿ ಇದು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ, ಅದರಲ್ಲೂ ವಿಶೇಷವಾಗಿ ಯುವಕರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಈ ದೇಶವನ್ನು ಮುನ್ನಡೆಸಬೇಕು ಅನ್ನುವ ಒಂದು ಹಿನ್ನೆಲೆಯ ಒಳಗೆ ಅದರಲ್ಲೂ ವಿಶೇಷವಾಗಿ ಯುವಕರು ಪಕ್ಷವನ್ನು ಸೇರ್ತಾ ಇದ್ದಾರೆ.
ಸಂಸದನ ಒಂದು ಆಯ್ಕೆ ಆದರೂ ಕೂಡ ಅದು ಮಡಿಕೇರಿಯಲ್ಲಿರುತ್ತೆ ಒಂದು ಕಚೇರಿ, ಮೈಸೂರಲ್ಲಿರುತ್ತೆ ಒಂದು ಕಚೇರಿ. ಎಲ್ಲರೂ ಬಂದು ತಾವು ನಿಮ್ಮದೇ ಕಚೇರಿ ಅಂತ ಅಂದ್ಕೊಂಡು ನಿಮ್ಮದು ಪ್ರಶ್ನೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಸಮಸ್ಯೆಗಳನ್ನು ಪರಿಹರಿಸೋದಕ್ಕಾಗಿ ಸಲಹೆ ಇರ್ಬೋದು, ಅದೆಲ್ಲಾನು ಬಂದು ದಯವಿಟ್ಟು ಅಲ್ಲಿ ಮಂಡಿಸಿ. ನಿಮ್ಮ ಸಂವಾದದೊಂದಿಗೆ ಅದು ಮುಂದುವರಿಯೋಣ. ಮತ್ತೆ ಒಂದು ದೇಶ ಮೈಸೂರು ಬರೋದನ್ನು ಕೂಡ ಒಂದು ನಿರ್ಮಾಣ ಮಾಡೋಣ. ಅರಮನೆಯ ವ್ಯಕ್ತಿ ಅಥವಾ ಅರಮನೆಯ ಒಂದು ವಾತಾವರಣದಲ್ಲಿ ಬೆಳೆದಿರುವ ವ್ಯಕ್ತಿ ಹೇಗೆ ಬಂದು ಜನರ ಸಂಕಷ್ಟಗಳನ್ನು ಪರಿಹರಿಸ್ತಾನೆ ಅಂತಾನೂ ಕೂಡ ಒಂದು ಪ್ರಶ್ನೆ ಬಂದಿದೆ.
ಇವತ್ತು ಕೊಡಗು ಜಿಲ್ಲೆಯಲ್ಲಿ ಕೂಡ ನಮ್ಮ ಕುಶಾಲನಗರದಲ್ಲಿ ಬೊಳ್ಳಜಿರ ಅಯ್ಯಪ್ಪ ಅವರೊಬ್ಬರು ಸಾಹಿತಿ ಕೂಡ ಹೌದು, ಒಂದು ಥರ ಜನಪರ ಕಾಳಜಿ ಇಟ್ಕೊಂಡು ಕಾಂಗ್ರೆಸ್ನಲ್ಲಿ ಇದ್ದು ತನ್ನದೇ ಆದ ಕಾರ್ಯವೈಖರಿಯಲ್ಲಿ ಯುವಕರ ಒಂದು ಪಡೆಯನ್ನೇ ಕಟ್ಕೊಂಡಿದ್ದರು.
ಅಂದಿನ ಕಾಲದಲ್ಲಿ ಅರಸರು ಕೂಡ ಅರಮನೆಯಲ್ಲೇ ವಾಸವಾಗ್ತಾ ಇದ್ರು. ಆದರೆ ಅವರು ಪ್ರತಿಯೊಂದು ಮನೆಗೂ ಕೂಡ ಒಬ್ಬ ತಂದೆ ಆಗಿ ಯಾವ ದೃಷ್ಟಿಯಲ್ಲಿ ಅವರು ಕೆಲಸವನ್ನ ಮಾಡಿದ್ರು, ಆ ಕೆಲಸದ ಮೂಲಕ ಒಂದು ಸುವರ್ಣಯುಗ ಮೈಸೂರಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಯುಗಾದಿ ಹಬ್ಬ.
ಇವರೆಲ್ಲರ ಒಂದು ಕಾಳಜಿ ಏನಂದರೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು.
ಆ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು.
ಅವರೆಲ್ಲರನ್ನೂ ನಾನು ಪಕ್ಷ ಪಕ್ಷದ ನಮ್ಮ ಎಲ್ಲ ಪ್ರಮುಖರು ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ.
ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ. ಎಲ್ಲ ನೋವು ನಿಲುವುಗಳನ್ನು ಸಮಾನ.